ಫ್ರಾಂಚೈಸಿ ಕೊಡ್ಲತ್ತಾರ ಅಂತ ಹೇಳ್ತಿದ್ರು.
ಹಾಂ.
ಹಂಗಾಗಿ ನಾವೇನದ ಅವ್ರಿಗೆ ಮೀಟಾಗಿ ಫ್ರಾಂಚೈಸಿ ತೊಗೊಂಡು ಓಪನ್ ಮಾಡಿದ್ವಿ.
ಈಗ ಏನೇನು ಲಭ್ಯ ಅವ ಇಲ್ಲಿ?
ನಮ್ಮಲ್ಲಿ ಎಲ್ಲ ರೀತಿ ಆಲ್ರೆಡಿ ಬಂದವ ಸರ್ ಸ್ಟಾಕ್.
ಹಾಂ.
ಎಲ್ಲ ಐಸ್ ರೀತಿ ಸಿಗ್ತವೆ. ಐಸ್ ಕ್ರೀಮ್ ಹಿಡ್ಕೊಂಡು ಎಲ್ಲ ರೀತಿ.
ಈಗ ಬೇರೆ ಕಂಪ್ನಿಗೂ ಇದಕ್ಕೆ ಏನು ವ್ಯತ್ಯಾಸ ಇದೆ ದರದಲ್ಲಿ?
ನಮ್ಮದು ಟೇಸ್ಟ್ ಸರಿಯಾಗಿದೆ ಸರ್, ಹಾಲಿನ ಪ್ರಾಡಕ್ಟ್ ಸರಿಯಾಗಿದೆ.
ಹಾಂ.
ಆಮೇಲೆ ಆಲ್ರೆಡಿ ಮಾರ್ಕೆಟ್ನಲ್ಲಿ ಕಿಂಗ್ ಅಂತೇಳಿ ಐಸ್ ಕ್ರೀಮ್ ಬಂದಿದೆ.
ಹಾಂ.
ಅದು ಆಲ್ರೆಡಿ ಒಂದು ವರ್ಷ ಆಯ್ತು ಈಗ.
ಹಾಂ.
ಮೊನ್ನೆ ಬ್ಯಾಸ್ಗೆ ನಡೆದು ಸರಿಯಾಗಿ ನಡೆದಿದೆ ಸರ್. ಆದಿತ್ಯ ಆದಿತ್ಯದೇ ರೇವಣ ಸಿದ್ಧ.
ಆಯ್ತು.
ಆ, ನಮಸ್ಕಾರ.
ಕೇಳ್ತಾರೆ ಅವರು.
ಇದು ಗು- ಗುಲ್ಬರ್ಗದ ಗುಲ್ಬರ್ಗ ಟೂ ಅಂತೇಳಿ ಓಮ್ನಗರ್ ಆ, ಬಡಾವಣೆಯಲ್ಲಿ, ಓಮ್ನಗರ್ ಬಡಾವಣೆಯಲ್ಲಿ ಆ, ಎರಡನೇ ಔಟ್ಲೆಟ್ ಆಗಿದೆ ಇದು.
ಎರಡನೇ
ಆ, ಈ ಪ್ರಾಡಕ್ಟ್ ತುಂಬ ಚೆನ್ನ ಚೆನ್ನಾಗಿದೆ. ವ- ನಾವು ಮಾರ್ಕೆಟಲ್ಲಿ ಸರ್ವೆ ಮಾಡಿದ್ದೇವೆ, ಓಡಾಡಿದ್ದೇವೆ. ಓಡಾಡಿದ್ಮೇಲೆ ಅವರಿಗೆಲ್ಲ ಆ, ಆದಿತ್ಯ ಮಿಲ್ಕ್ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದೇವೆ. ಅದ್ರ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
ಹೆಸರು ಹರೀಶ್ ಬಾಬು ಅಂತ. ಸೊ ನಾ ವಿಜಯಕಾಂತ್ ಡೈರಿ ಆ್ಯಂಡ್ ಫುಡ್ ಪ್ರಾಡಕ್ಟ್ಸ್ ಲಿಮಿಟೆಡಲ್ಲಿ ಬಿಸ್ನೆಸ್ ಹೆಡ್ ಆಗಿ ನಾ ವರ್ಕ್ ಮಾಡ್ತಾ ಇದ್ದೀನಿ.
ಮೊಬೈಲ್ ಮ್ಯಾಗ್ ತೋರಿ, ತಳಗ್ ತೋರಿ.
ಸೊ ನಮ್ಮ ಕಂಪ್ನಿ ಆದಿತ್ಯ ಮಿಲ್ಕು ಮತ್ತು ಕರ್ಡು ಮತ್ತು ಆದಿತ್ಯ ಮಿಲ್ಕ್ ಪ್ರಾಡಕ್ಟ್ಸು ಆಲ್ರೆಡಿ ಇಪ್ಪತ್ತು ವರ್ಷದಿಂದ ನಮ್ಮದು ಆಲ್ರೆಡಿ ಇದು ನಮ್ಮದು ಪದ ಪ್ರಾಡಕ್ಟ್ಸ್ಗಳು ಚಾಲ್ತಿಯಲ್ಲಿದೆ. ನಮ್ಮ ಹಾಲು, ನಮ್ಮ ಕರ್ನಾಟಕ, ನಮ್ಮ ಹೆಮ್ಮೆ. Thank you.
ನನ್ನ ಹೆಸರು ಮಲ್ಲಿಕಾರ್ಜುನ್ ರೀ. ನಾವು ಈ ಆದಿತ್ಯ ಬ್ರ್ಯಾಂಚ್ ಇದು ರೀ. ಇಲ್ಲಿ ಆದಿತ್ಯ ಬ್ರ್ಯಾಂಡ್ ಲಾಂಚ್ ಅಲ್ಲತ್ತದ ಅಂದರು ರೀ. ಲಾಂಚ್ ಅಲ್ಲತನ ನಾವು ಫ್ರಾಂಚೈಸಿ ತೊಗೋಬೇಕಂತ ಇದು ಮಾಡಿದ್ದೇವೆ ರೀ. ಬ್ರ್ಯಾಂಡು ಸರಿಯಾಗದ. ನಾವು ಐಸ್ ಕ್ರೀಮ್ ಅದು ಅದೇ ಮಾರಿದ್ದೇವೆ ರೀ.
Okay madam.
ಇಲ್ಲಿ.
ನಾವು ದೀಪಾ ಸಿದ್ನಾಳ್ ಅಂತ, ಎಮ್ ಡಿ ಆಫ್ ವಿಜಯಕಾಂತ್ ಡೇರಿ. ನಮ್ಮ ತಂದೆ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಮತ್ತು ನಮ್ಮ ಬ್ರದರ್ ಡಾಕ್ಟರ್ ಆನಂದ್ ಸಂಕೇಶ್ವರ್ ಸಾರಥ್ಯದಿಂದ ಮತ್ತು ಅವ್ರದ್ದು ಸಪೋರ್ಟ್ಲಿಂದ ನಾವು ವಿಜಯಕಾಂತ್ ಡೇರಿಯನ್ನು ಸ್ಥಾಪನೆ ಮಾಡಿ ಇಪ್ಪತ್ತು ವರ್ಷ ಆಯಿತು. ನಾನು ನಮ್ಮ ಮನೆಯವರು ಶಿವಕಾಂತ್ ಸಿದ್ನಾಳ್ ಅಂತ, ಲೇಟ್ ಶಿವಕಾಂತ್ ಸಿದ್ನಾಳ್ ಅವರು. ಇಪ್ಪತ್ತು ವರ್ಷದಿಂದ ನಾವು ಹಾಲು, ಹಾಲಿನ ಪ್ರಾಡಕ್ಟ್ ಪದಾರ್ಥಗಳು, ಐಸ್ ಕ್ರೀಮ್ದಲ್ಲಿ ಇದ್ವಿ. ತುಪ್ಪ, ಪನ್ನೀರು, ನಾನಾ ಥರ ಸ್ವೀಟು, ಮೈಸೂರು ಪಾಕ್, ಪ್ಯೂರ್ ಗೀಸ್ ಮೈಸೂರು ಪಾಕು, ಇದೆಲ್ಲ ನಮ್ಮದೆಲ್ಲ ಪ್ರಾಡಕ್ಟ್ ಇದೆ. ನಮ್ದು ಹಾಲು ಬಂದು ಪ್ಯೂರ್ ಕ್ವಾಲಿಟಿ ಬರುತ್ತೆ. ಸೊ ನಾವು ಈಗಲ್ಲೇ ಬೆಲ್ಗಾಮ್, ದಾವಣಗೆರೆ, ಗದಗು, ಮಹಾರಾಷ್ಟ್ರ ಆ ಕಡೆಲ್ಲ ನಾವು ನಂಬರ್ ಒನ್ ಕ್ವಾಲಿಟಿ ಇದೆ. ನಮ್ಮ ice cream, king ice cream ಅಂತ ಲಾಸ್ಟ್ ಆಗಸ್ಟ್ ಸೆಕೆಂಡಲ್ಲಿ ಲಾಂಚ್ ಮಾಡಿದ್ವಿ, ಟ್ವೆಂಟಿ ಫೋರ್ತ್. ಸೊ ಈಗ ಗುಲ್ಬರ್ಗಾಗ ನಾವು ಐಸ್ ಕ್ರೀಮ್ ಲಾಂಚ್ ಮಾಡಿದ್ವಿ. ಅದೇ ಥರ ಈ ಕಡೆ ನಾವು ಸಿಂದಗಿ, ಆಮೇಲೆ ಈ ಕಡೆ ಬಿಜಾಪುರದ ಮಟ್ಟ ಒಂದು ಹಾಲು ಬರುತ್ತೆ. ಸೊ ಬಿಜಾಪುರ ಮುಂದೆ ಈ ಕಡೆ ಗುಲ್ಬರ್ಗ ಐಸ್ ಕ್ರೀಮ್ ಒಟ್ಟಿಗೆ ನಮ್ಮ ಹಾಲು ಮಾರಬೇಕಂತ ನಮ್ಮದು ಒಂದು ಪ್ಲ್ಯಾನಿಂಗ್ ಮಾಡಿ ಈಗ ನಾವು ಹಾಲಿಗೆ ಮ್, ಪಾದ ಇಟ್ಟಿದ್ದೀವಿ ಬೆಳಗಾಂ ಗುಲ್ಬರ್ಗಕ್ಕೆ.
ಮೇಡಮ್, ಈಗ ಟೋಟಲ್ ಎಷ್ಟು ಬ್ರ್ಯಾಂಡ್ ಓಪನಿಂಗ್ ಆಗಿದೆ ಇಲ್ಲಿ ಕಲಬುರಗಿ ಬ್ರಾಂಚ್ ಬ್ರಾಂಚಸ್?
ಬ್ರ್ಯಾಂಚ್
ಇವತ್ತಿಗೆ ನಮ್ದು ಇವಾಗ ಮೂರು ಬ್ರಾಂಚ್ ಓಪನ್ ಮಾಡಿದ್ದೀವಿ ವಿಜಯಕಾಂತ್ ಡೇರಿದಿಂದ. ಇನ್ನು ಮುಂದೆ ಬರೋ ಟೈಮ್ದಲ್ಲಿ ಒಂದು ಇಪ್ಪತ್ತು ಬ್ರಾಂಚ್ ಓಪನ್ ಮಾಡಿ, ಪಾರ್ಲರ್ ಓಪನ್ ಮಾಡಿ, ಗುಲ್ಬರ್ಗಾದಲ್ಲಿ ಓಪನ್ ಮಾಡ್ಬೇಕನ್ನೋದು ನಮ್ಮದೊಂದು ವಿಚಾರ ಉಂಟು.
ಓಕೆ.
Right.
ಹೌದು.
First of all, I would like to thank my grandfather, Doctor Padmashri Padmashri award winner Doctor Vijay Sankeshwar ಅವರು ಮತ್ತು ನಮ್ಮ ಮಾಮ ಡಾಕ್ಟರ್ ಆನಂದ್ ಸಂಕೇಶ್ವರ್ ಅವರು.
ತಳಗಿನ ಕೈ
ಅವ್ರ ಸಪೋರ್ಟದಿಂದ ನಾವು ಇಷ್ಟು ಬೆಳೀಲಿಕ್ಕೆ ಸಾಧ್ಯ ಅಥವಾ ನಮಗೆ ಭಾಳ ಕಷ್ಟ ಆಗಿತ್ತು. ಕಿಂಗ್ ಐಸ್ ಕ್ರೀಮನ್ನು ಲಾಸ್ಟ್ ಇಯರ್ನ ಲಾಂಚ್ ಮಾಡಿ ನಮ್ಗೆ ಫೈನಾನ್ಷಿಯಲಿ ಅಷ್ಟೇ ಅಲ್ಲ, ಇನ್ ಟರ್ಮ್ಸ್ ಆಫ್ ಇಮೋಷ್ನಲಿ ಮತ್ತು ಬೇರೆ ರೀತಿಯಿಂದನೂ ಸಪೋರ್ಟ್ ಮಾಡಿದ್ದಾರೆ.
ತಳಗೆ ತೋರಂದ ಕೈ ತಳಗೆ ತೋರದ. ಹಾಂ,
ಅದಕ್ಕಾಗಿ ಕಿಂಗ್ ಐಸ್ ಕ್ರೀಮ್ ಆಲ್ರೆಡಿ ಈಗ ಮೋರ್ ದೆನ್ ಟೆನ್ ತೌಸಂಡ್ ರಿಟೇಲರ್ಸನ್ನು ನಾವು ಕ್ಯಾಪ್ಚರ್ ಮಾಡಿದ್ದೇವೆ. ಹಾಗೆ ಕೂಡ ನಮ್ಮದು ಆದಿತ್ಯ ಮಿಲ್ಕು, ಆದಿತ್ಯ ಮಿಲ್ಕ್ ಇದೇ ಒಂದು ಆಲ್ಮೋಸ್ಟ್ ಒಂದು ಟ್ವೆಂಟಿ ಇಯರ್ಸ್ ಆಗಿದೆ. ಆದಿತ್ಯ ಮಿಲ್ಕ್ನಲ್ಲಿ ನಾವು ಮಿಲ್ಕು, ಮೊಸರು, ಮಜ್ಜಿಗೆ, ಲಸ್ಸಿ ಮತ್ತು ಪನೀರು ಮತ್ತು ತುಪ್ಪ ಮತ್ತು ಬೇರೆ ಬೈ ಪ್ರಾಡಕ್ಟ್ಸನ್ನು ಕೂಡ ಮಾಡುತ್ತೇವೆ.
ತಳಗೆ ತೋರ್ ಸರ. ಈ ಕಡೆ ಹಿಂದಕ್ಕೆ ತೋರಿ ನೀವು. ಹಿಂದೆ ಬರ್ತೀರಲ್ಲ, ಒಳಗೆ ಕೈ ಹೋಗ್ತದೆ.
ಆದಿತ್ಯ ಮಿಲ್ಕ್ನಲ್ಲಿ ನಾವು ಗುಲ್ಬರ್ಗ ಮಟ್ಟೆ ಒಟ್ಟೆ ಟಚ್ ಮಾಡಿರ್ಕಿಲ್ಲ, ಅಂದರೆ ಗುಲ್ಬರ್ಗಾನಲ್ಲಿ ನಮ್ಮದು ಸ್ಟಾರ್ಟ್ ಇರ್ಕಿಲ್ಲ. ಸೊ ನಾವು ಮತ್ತು ನಮ್ಮ ನಮ್ಮ ಮಾರ್ಕೆಟಿಂಗ್ ಹೆಡ್ ಇದ್ದಾರೆ ಹರೀಶ್ ಬಾಬು ಅವರಂತ, ಅವರು ನಾವು ಕೂಡಿ ಒಂದು ಕನ್ಕ್ಲೂಷನಿಗೆ ಬಂದ್ವಿ, ನಾವು ಫ್ರೆಂಚೈಸಿ ಓಪನ್ ಮಾಡಬೇಕು ಮತ್ತು ಸ್ಟೋರ್ಸನ್ನು ಓಪನ್ ಮಾಡಬೇಕಂತ. ಸೊ ಫಸ್ಟ್ ನಾವು ನಾರ್ತ್ ಕರ್ನಾಟಕನಲ್ಲಿ ಓಪನ್ ಮಾಡಿದ್ದು ಅಂದರೆ ಗುಲ್ಬರ್ಗಾನಲ್ಲಿ. ಗುಲ್ಬರ್ಗಾನಲ್ಲಿ ನಾವು ಇವತ್ತು ತ್ರೀ ಫ್ರೆಂಚೈಸಿಯನ್ನು ಓಪನ್ ಮಾಡಿದ್ದೇವೆ. ತ್ರೀ ಫ್ರೆಂಚೈಸಿ ಇವತ್ತೇ ಓಪನ್ ಆಗಿದೆ. ಹಾಗೆ ಕೂಡ ನಾವು ನಾರ್ತ್ ಕರ್ನಾಟಕಲ್ಲಿ ಅಟ್ಲೀಸ್ಟ್ ಒಂದು ದೀಡ್ನೂರಿಂದ ಎರಡುನೂರು ಬ್ರ್ಯಾಂಚನ್ನು ಓಪನ್ ಮಾಡಬೇಕಂತ ನಮ್ಮದು ವಿಚಾರ ಇದೆ ಮತ್ತು ವಿಷನ್ ಇದೆ. ಹಾಗೆ ನಾವು ಓಪನ್ ಓಪನ್ ಮಾಡಿದ ಕೂಡಲೇ ಇಮಿಡಿಯೇಟ್ಲಿ ಡಿಸ್ಟ್ರಿಬ್ಯೂಟ್ರಿಗೆ ಹೆಲ್ಪ್ ಮಾಡಿ, ಅಂದರೆ ಮಾರ್ಕೆಟ್ನಲ್ಲಿ ಏನು ಪೆನೆಟ್ರೇಷನ್ ಮಾಡಬೇಕು ಅದನ್ನು ಸಪೋರ್ಟ್ ಮಾಡ್ತಾ ಇದ್ದೇವೆ.
ಸರ,
ಪೆನೆಟ್ರೇಷನ್ ಅಂದರೆ ಏನು? ಫಾರ್ ಫಸ್ಟ್ ಟೆನ್ ಡೇಸ್ ನಾವು ಮೊಸರು ಕಸ್ಟಮರ್ ಅಂದರೆ ಎಂಡ್ ಕನ್ಸ್ಯೂಮರ್, ನಮ್ದು ಏನು ಗ್ರಾಹಕರು ಬರ್ತಾರೆ, ಅವರು ಪರ್ಚೇಸ್ ಮಾಡುತ್ತಾರೆ. ಅರ್ಧ ಲೀಟರ್ ಮತ್ತು ಒಂದು ಲೀಟರ್ಗೆ ನಾವು ಮೊಸರನ್ನ ಫ್ರೀ ಕೊಡ್ತೇವೆ, ten rupees, that is one twenty gram ರೀ. ಆಮೇಲೆ ನಮ್ಮ ರಿಟೇಲರ್ಸ್ ಕೂಡ ನಾವು ಸಹಾಯತ ಮಾಡ್ತಾ ಇದ್ದೇವೆ. ಅಂದರೆ ಪೆನೆಟ್ರೇಷನ್ಗೋಸ್ಕರ ನಾವು ಒಂದು ತಿಂಗಳಿಗೆ ಹಾಫ್ ಒನ್ ಲೀಟರ್ ಸ್ಕೀಮ್ ಕೊಡ್ತಾ ಇದ್ದೇವೆ, ಟ್ವೆಲ್ ಪ್ಲಸ್ ಒನ್ ಅಂತ. ಆಮೇಲೆ ಸೆಕೆಂಡ್ ಮಂತಿಗೆ ಟ್ವೆಲ್ ಪ್ಲಸ್ ಹಾಫ್ ಅನ್ನ ನಾವು ಸ್ಕೀಮ್ ಕೊಡ್ತೇವೆ. ಹಾಗೆ ಕೂಡ ನಮ್ಮದು ಮಾರ್ಕೆಟಿಂಗ್ ಟೀಮ್ ಇಲ್ಲಿ ಒಳ್ಳೆ ಸರ್ವೆ ಮಾಡಿ ಒಂದು ನೆಕ್ಸ್ಟ್ ಕಮಿಂಗ್ ಫ್ಯೂಚರ್ನಲ್ಲಿ ಒಂದು ಟ್ವೆಂಟಿ ಔಟ್ಲೆಟ್ಸ್ ಹಾಕಬೇಕಂತೂ ನಾವು ಇಲ್ಲಿ ಪ್ಲ್ಯಾನ್ ಮಾಡಿದ್ದೇವೆ ಮತ್ತು ಇಂಪ್ಲಿಮೆಂಟು ಆಗ್ತಾ ಇದೆ. ಇನ್ನೊಂದು ಕಮಿಂಗ್ ಫ್ಯೂಚರ್ನಲ್ಲಿ ಈಗ ನೆಕ್ಸ್ಟ್ ಮಂತ್ ಒಂದು ಇನ್ನೊಂದು ಫೈವ್ ಟು ಸಿಕ್ಸ್ ಫ್ರಾಂಚೈಸಿ ಈ ಕಡೆ ಗುಲ್ಬರ್ಗಾನಲ್ಲಿ ಓಪನಿಂಗ್ ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ವೀಕ್ನಲ್ಲಿ ಬಿಜಾಪುರ ಮತ್ತು ಜೇವರ್ಗಿ ಮತ್ತು ಹುಬ್ಳಿನಲ್ಲಿ ಓಪನಿಂಗ್ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮದು ಒನ್ ಇಯರ್ ಪ್ಲ್ಯಾನ್ ಹೇಳಬೇಕಂದ್ರೆ ಒಂದು one fifty to two hundred franchise outlets open ಮಾಡಬೇಕಂತ ನಮ್ಮದು ವಿಷನ್ ಆ್ಯಂಡ್ ಮಿಷನ್ ಇದೆ. ಆಮೇಲೆ ಎಕ್ಸಿಸ್ಟಿಂಗ್ ನಮ್ಮದು milk capacity one hundred and fifty tons, ಅಂದರೆ one lakh fifty thousand litres ರೀ. ಅದನ್ನು ಎಕ್ಸ್ಪಾನ್ಷನ್ ಮಾಡಿ ತ್ರೀ ಲ್ಯಾಕ್ ಲೀಟರ್ಸನ್ನು ಮಾಡ್ತಾ ಇದ್ದೇವೆ. ಹೊಸ ಫ್ಯಾಕ್ಟ್ರಿಯನ್ನು ನಾವು ರೆನೋವೇಷನ್ ಮಾಡಿ ಒಂದು ಹೊಸ ಬಿಲ್ಡಿಂಗನ್ನು ಕಟ್ಟಿ ಅದನ್ನು ಕೂಡ ಎಕ್ಸ್ಪಾನ್ಷನ್ ಮಾಡ್ತಾ ಇದ್ದೇವೆ. ಐಸ್ ಕ್ರೀಮ್ನಲ್ಲಿ ನಾವು ಸದ್ಯ ಮುಂಬೈ, ಬ್ಯಾಂಗ್ಳೂರು ಮತ್ತು ಚಲೋ ಒಳ್ಳೆ ಮೆಟ್ರೋ ಸಿಟೀಸ್ನಲ್ಲಿ ಇದ್ದೇವೆ. ಐಸ್ ಕ್ರೀಮ್ನಲ್ಲಿ ಕೂಡ ನಾವು ಎಕ್ಸ್ಪಾನ್ಷನ್ ಮಾಡುತ್ತಾ ಕೇರಳ, ಹೈದರಾಬಾದ್ ಮಾರ್ಕೆಟನ್ನು ಕೂಡ ಕ್ಯಾಪ್ಚರ್ ಮಾಡಬೇಕಂತ ನಮ್ಮದು ಈ ವರ್ಷದ ವಿಷನ್ ಇದೆ. ಎಕ್ಸಿಸ್ಟಿಂಗ್ ಮಾರ್ಕೆಟ್ ಏನಿದೆ ಪೆನಿಟ್ರೇಷನ್ ಆಗಿ ಒಂದು ಒಳ್ಳೆ ಹೆಸರು ಬಂದಿದೆ. ಸೊ ಅದಕ್ಕೆ ನಾವು end end of the speech ನಾನು ನಮ್ಮ ಗ್ರ್ಯಾಂಡ್ ಫಾದರ್ ಮತ್ತು ನಮ್ಮ ಮಾಮಗೆ thank you ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. Thank you.